ರಾಜ ಆಗ್ಬೇಕು ಅಂತ ಆಸೆ ಇದ್ರೆ ರಾಜ್ಯನ ಗೆಲ್ಲೋ ತಾಕತ್ತಿರ್ಬೇಕು. ಯುದ್ಧ ಮಾಡೋಕೆ ಅಂತ ನಿಂತ ಮೇಲೆ ಸೈನಿಕರ ಲೆಕ್ಕ ಹಾಕ್ಬಾರ್ದು.
ನಮಸ್ಕಾರ ಗುರು, ಒಂದು ಹೊಸ ವೀಡಿಯೋಗೆ ಸ್ವಾಗತ. ಈ ವಿಡಿಯೋ ಟೈಟಲ್ ತಮ್ಮನೇಲಿ ನೋಡೋ ನಿಮ್ಗೆ ಗೊತ್ತಾಗಿರುತ್ತೆ ನಾನು ಏನು ಮಾತಾಡ್ತಾ ಏನಂತ. ಸೊ ನಾನಿವತ್ತು ನಿಮಗೆ ಒಂದು ಬಡ್ಜೆಟ್ ಫ್ರೆಂಡ್ಲಿ ಮೋಟೋ ವ್ಲಾಗಿಂಗು, ಯಾರ್ಯಾರು ಮೋಟೋ ವ್ಲಾಗಿಂಗ್ ಶುರು ಮಾಡಬೇಕು ಅಂತಿದ್ದೀರೋ ಅವ್ರಿಗೊಂದು budget friendly moto vlogging setup ತೋರಿಸ್ತೀನಿ. ನಾನು ಯಾವುದೋ ಬಜೆಟ್ ಫ್ರೆಂಡ್ಲಿ ಅಂದ ತಕ್ಷಣ ಯಾವುದೋ ಎಸ್ ಜೆ ಕ್ಯಾಮು ಇಲ್ಲ ಸಾವಿರದ ಐನೂರು ರೂಪಾಯಿ ಕ್ಯಾಮ್ರಾ ಎಲ್ಲ ತೋರಿಸಲ್ಲ. ಮಿನಿಮಮ್ ಎಲ್ಲ ತೋರಿಸೋದು ಅರವತ್ತು ಸಾವಿರ ಐವತ್ತು ಸಾವಿರ ನೋಡಿದ್ದೀನಿ ನಾನು ಮೋಟೋ ವ್ಲಾಗಿಂಗ್ ಸೆಟಪ್ ವೀಡಿಯೋನ. ಅಷ್ಟೆಲ್ಲ ಬೇಡ, ಇಪ್ಪತ್ತು ಸಾವಿರ ಗುರು, ಮ್ಯಾಕ್ಸಿಮಮ್ ಇಪ್ಪತ್ತು ಸಾವಿರದಲ್ಲಿ four K sixty F P S ಒಳ್ಳೆ ಮೋಟೋ ವ್ಲಾಗಿಂಗ್ ಸೆಟಪ್ ನಾನು ಇವತ್ತು ತೋರಿಸ್ತೀನಿ. ಸೊ ಈ ಮೋಟೋ ವ್ಲಾಗಿಂಗು ಸೆಟಪ್ ನಾನು ಏನು ತೋರಿಸ್ತೀನೋ ಅದನ್ನು ತೋರ್ಸೋಕ್ಕಿಂತ ಮುಂಚೆ ಫಸ್ಟು ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದೇ ಒಂದು ಲೈಕು, ಒಂದು ಶೇರು, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು. ಬರೀ ತೊಂಬತ್ತಾರು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ ನನಗೆ ವೀಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ. ಸೊ ಒಂದೇ ಒಂದು ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ಕ್ಯಾಮ್ರಾ ಯಾವ್ದು ಯೂಸ್ ಮಾಡ್ತೀನಿ ಅಂದರೆ D J I action two. ನಾನು ಗೋಪುರ ಯೂಸ್ ಮಾಡಲ್ಲ. ಡಿ ಜೆ ಆಕ್ಷನ್ ಟು ಯಾವ ಕ್ಯಾಮ್ರಾ ಅಂದರೆ ಇದೇ D J I action two camera. So ಇದ್ರದ್ದು ಫೀಚರ್ಸ್ ಏನೇನಪ್ಪ ಅಂದರೆ four K sixty F P S, one zero eight zero P sixty F P S. ಇನ್ನೂ ಎಷ್ಟೊಂದು ಫೀಚರ್ಸ್ ಇದೆ, ನಂದು ಅದೊಂದು ವೀಡಿಯೋ ಇದೆ, ಆ ವೀಡಿಯೋದಲ್ಲಿ ನೋಡಿರಿ. ನಾನು ಆ ವೀಡಿಯೋದಲ್ಲಿ ಹೇಳಿದ್ದೀನಿ ಎಷ್ಟು ರೆಸೊಲ್ಯೂಷನ್, ಎಷ್ಟು ಫ್ರೇಮ್ಸ್ ಪರ್ ಸೆಕೆಂಡಲ್ಲಿ ವೀಡಿಯೋ ರೆಕಾರ್ಡ್ ಮಾಡುತ್ತೆ ಕ್ಯಾಮ್ರಾ ಅಂತ. ಒಟ್ಟಿನಲ್ಲಿ four K sixty F P S ಅಂತೂ ರೆಕಾರ್ಡ್ ಆಗುತ್ತೆ, ಅದು ಅಲ್ಟ್ರಾ ವೈಡಲ್ಲಿ ರೆಕಾರ್ಡ್ ಆಗುತ್ತೆ ಗುರು. ಈ ಕ್ಯಾಮ್ರಾದಲ್ಲಿ ಏನು ಸ್ಪೆಷಾಲಿಟಿ, ಏನು ಫೀಚರ್ಸ್ ಇದೆ ಗೋಪ್ರೋದಲ್ಲಿ ಇಲ್ದೇ ಇರೋದು ಅಂದರೆ, ಏನು ಪ್ಲಸ್ ಪಾಯಿಂಟ್ ಅಂದರೆ ಗೋಪ್ರೋದಲ್ಲಿ ವೈಡ್ ಆ್ಯಂಗಲ್, ಈ ಕ್ಯಾಮ್ರಾದಲ್ಲಿ ಬರೋಷ್ಟು ವೈಡ್ ಆ್ಯಂಗಲ್ ನಮಗೆ ಬೇಕು ಅಂದರೆ ನಾವು ಒಂದು ಎಕ್ಸ್ಟ್ರಾ ಲೆನ್ಸ್ ತೊಗೊಬೇಕು. ಇದಕ್ಕೆ ಆ ಯಾವ ಎಕ್ಸ್ಟ್ರಾ ಲೆನ್ಸು ಏನಿಲ್ಲ. ಪ್ಲಸ್ ನಮಗೆ ಗೋಪ್ರೋದಲ್ಲಿ ಎಕ್ಸ್ಟರ್ನಲ್ ಮೈಕ್ ಅಡಾಪ್ಟರ್ ಬೇಕು, ಇಂಟರ್ನಲ್ ಮೈಕಲ್ಲಿ ಆಡಿಯೋ ಸರಿಯಾಗಿ ಬರೋಲ್ಲ, ತುಂಬ ಪ್ರಾಬ್ಲಮ್ಸು. ಇದರಲ್ಲಿ ಎಕ್ಸ್ಟರ್ನಲ್ ಮೈಕ್ ಅಡಾಪ್ಟರ್ ಏನೂ ಬೇಡ. ಇಲ್ಲೊಂದು ಸಿ ಪಿನ್ ಕಾಣಿಸ್ತಿದೆಯಲ್ಲ, ಈ ಸಿ ಪಿನ್ಗೆ ಡೈರೆಕ್ಟಾಗಿ ಸಿ ಪಿನ್ ಮೈಕು ತೊಗೊಂಡು ಹಾಕೊಂಡ್ರೆ ನಮಗೆ ಡೈರೆಕ್ಟಾಗಿ ಮೈಕ್ ವರ್ಕ್ ಆಗುತ್ತೆ. ಆ ವೈರ್ಲೆಸ್ ಮೈಕು ಇದಕ್ಕೆ ಹಾಕೊಬೋದು ಡೈರೆಕ್ಟು. ಈ ಸಿ ಪಿನ್ಗೆ ಏನು ಪ್ಲಗ್ ಮಾಡಿದ್ರೆ ವೈರ್ಲೆಸ್ ಮೈಕ್ ಆಟೋಮೆಟಿಕ್ ಕನೆಕ್ಟ್ ಆಗುತ್ತೆ. And normal C pin earphone use ಮಾಡೋ ಇದ್ರೂ ನಾವು ನಮ್ಮ ಕೆಲಸ ನಡೆಸ್ಕೊಬೋದು, ನಮ್ಗೆ ಏನು ಮೈಕೇ ಬೇಕು ಅಂತಲ್ಲ. ಪ್ಲಸ್ ನಾನೇನು ಅಂದರೆ ನಾನು ಇವತ್ತವರೆಗೂ ಮೈಕೇ ಯೂಸ್ ಮಾಡಿಲ್ಲ ಗುರು. ಇದಕ್ಕೆ ಯೂ ಹಾಕಿದ್ದೀನಿ, ಬಟ್ ಅದು ನನಗೆ ಇಷ್ಟ ಆಗಿಲ್ಲ. ಇದು ಇಂಟರ್ನಲ್ ಮೈಕ್ ಏನಿದೆ ಅದರಲ್ಲೇ ನಾನು ವೀಡಿಯೋ ಮಾಡೋದು, ಅದ್ರಲ್ಲಿ ರೆಕಾರ್ಡು. ಯಾಕೆ ಅಂದರೆ ನನ್ನ ಗಾಡಿ ಹಂಡ್ರೆಡ್ ಸಿ ಸಿ, ನನ್ನ ಗಾಡಿ ಹಂಡ್ರೆಡ್ ಸಿ ಸಿ ಎಪ್ಪತ್ತು ಕಿಲೋಮೀಟ್ರ್ ಮೇಲೆ ನಾನು ಎಲ್ಲೂ ಹೋಗಲ್ಲ. ಹೋಗಲ್ಲ ಅಂದರೆ ಓಡ್ಸೋಕ್ಕೂ ಆಗಲ್ಲ ಎಪ್ಪತ್ತು ಕಿಲೋಮೀಟ್ರ್ ಮೇಲೆ. ಸೊ ಎಪ್ಪತ್ತು ಕಿಲೋಮೀಟರ್ಗೂ ವಾಯ್ಸ್ ಕರೆಕ್ಟಾಗಿ ಕೇಳಿಸುತ್ತೆ, ನಾನು ಏನೇನು ಮಾತಾಡ್ತೀನಲ್ಲ ಕ್ಲೀನಾಗಿ ರೆಕಾರ್ಡ್ ಆಗುತ್ತೆ. ಸೊ ನನಗೆ ಅದು ಪ್ರಾಬ್ಲಮ್ ಅಲ್ಲ. Two hundred C C two fifty C C ಗಾಡಿ ಅದ್ರ ಮೇಲೆ ಹೋದರೆ ಆಬ್ವಿಯಸ್ಲಿ ನಿಮಗೆ ಮೈಕ್ ಬೇಕೇ ಬೇಕಾಗುತ್ತೆ. ಅದೇನು three hundred four hundred rupees ಇದಾಗುತ್ತೆ. ಇಲ್ಲ ಅಂದರೆ ನಾನು ನೋಡಿರೋ ಪ್ರಕಾರ three hundred four hundred rupees ಮೈಕಲ್ಲಿ voice ಕ್ಲಿಯರಾಗಿ ರೆಕಾರ್ಡ್ ಆಗಲ್ಲ ಅಂತಾರೆ ಎಷ್ಟೊಂದು ಜನ. ಸೊ ಅದಕ್ಕೆ ಬೆಸ್ಟ್ ಆಪ್ಷನ್ ಏನು ಅಂದರೆ ಸೋನಿ ಸೋನಿ ಅಲ್ಲ ಸ್ಯಾಮ್ಸಂಗ್ ಅವ್ರದ್ದು ಒಂದು ಕೆ ತ್ರೀ ಮೈಕು ಅಂತ ಏನೋ ಬರುತ್ತೆ, ಒಂದು ಇಯರ್ಫೋನ್ ಬರುತ್ತೆ. ಇಯರ್ಫೋನ್ದು ಮೈಕ್ ಬಂದ್ಬಿಟ್ಟು ಬೆಸ್ಟ್ ಇದಕ್ಕೆ. ಇದೇ ಆಗಲಿ D J action two, D J action three, ಅದಕ್ಕೆಲ್ಲ ಅದು ಬೆಸ್ಟ್ ಮೈಕ್ ಅಂತಾರೆ.
ಸೊ ಇದು ಬಂದ್ಬಿಟ್ಟು ಇದ್ರ ಪ್ರೈಸ್ ಬಂದ್ಬಿಟ್ಟು ಹದಿನಾರು ಸಾವಿರ ರೂಪಾಯಿ ನಾನು ತಗೊಂಡಾಗ, ಇನ್ನೂ ಇ ಎಮ್ ಐ ಕಟ್ತಾ ಇದ್ದೀನಿ. ಹದಿನಾರು ಸಾವಿರ ರೂಪಾಯಿ ಗುರು ಈ ಕ್ಯಾಮ್ರಾ. ಆಫರ್ ಟೈಮಲ್ಲೆಲ್ಲ ಕಾರ್ಡ್ ಆಫರು, ಆಮೇಲೆ ಅಮೆಝಾನ್ ಸೇಲು ಅದರಲ್ಲೆಲ್ಲ ತಗೊಂಡ್ರೆ ನಿಮಗೆ ಅರೌಂಡ್ ಫೋರ್ಟೀನ್ ತೌಸಂಡ್, ಹದಿನಾಲ್ಕು ಸಾವಿರ ಹದಿನಾಲ್ಕು ಸಾವಿರ ಆಯಿತು ಅಂದರೆ ನಿಮ್ಮ ಹತ್ರ ಒಂದು ಎರಡು ಸಾವಿರ ರೂಪಾಯಿ ಹೆಲ್ಮೆಟ್ ಇದ್ರೂ ಒಂದು ಹದಿನಾರರಿಂದ ಹದಿನೇಳು ಸಾವಿರ ರೂಪಾಯಿ ನಿಮ್ಮದು ಮೋಟೋ ವ್ಲಾಗಿಂಗ್ ಸೆಟಪ್ ಮುಗೀತೈತೆ. ಮೋಟೋ ವ್ಲಾಗಿಂಗ್ ಮಾಡೋಕೆ ಅರವತ್ತು ಸಾವಿರ ಎಲ್ಲ ಬೇಡವೇ ಬೇಡ. ಸೊ ನಮ್ಗೆ ಈ ಕ್ಯಾಮ್ರಾ ಜೊತೆ ಏನೇನು ಸಿಕ್ಕಿತ್ತು ಅಂದರೆ ಆಕ್ಸೆಸರೀಸ್ ಎಲ್ಲ ಸಿಕ್ಕಿತ್ತು, ಅದು ನಾನು ವೀಡಿಯೋದಲ್ಲಿ ಇದು ಮಾಡ್ತೀನಿ. ಸೊ ಇದರಲ್ಲಿ ನಾವು ನೋಡ್ಬೋದು ಹೆಂಗೆ ಇದನ್ನು ಮೌಂಟ್ ಮಾಡೋದಂದರೆ, ಸೊ ಇದ್ರ ಫಸ್ಟು ಹೇಳ್ತೀನಿ. ಫಸ್ಟು ಇದೊಂದು ಸಪ್ರೇಟ್ ಪಾರ್ಟು, ಇದೊಂದು ಸಪ್ರೇಟ್ ಆಗುತ್ತೆ, ಮ್ಯಾಗ್ನೆಟಿಕ್ ಇದು ಹಿಂಗೆ ಹಾಕಿದ ತಕ್ಷಣ ಡೈರೆಕ್ಟ್ ಕನೆಕ್ಟ್ ಆಗುತ್ತೆ. ಸೊ ಇದನ್ನು ಅಯ್ಯೋ ಓಪನ್ ಆಗ್ತಿಲ್ವಲ್ಲ ಗುರು, ಫುಲ್ ಗಟ್ಟಿ ಇದೆ ಗುರು, ತಲೆನೇ ಕೆಡಿಸ್ಕೊಳ್ಳೋದು ಬೇಡ, ಮೋಟೋ ವ್ಲಾಗಿಂಗ್ ಮಾಡೋದು ಬಿದ್ದೋಗುತ್ತೆ ಅನ್ನೋದು ನೋಡ್ರಿ. ಈ ಪಾರ್ಟ್ ಸಪ್ರೇಟಾಗಿ ಬರುತ್ತೆ. ಸೊ ಈ ಕ್ಯಾಮ್ರಾ ಏನಿದೆ ಇದು ಎರಡು ಪಾರ್ಟು ಕ್ಯಾಮ್ರಾ. ಸೊ ಹಿಂಗೆ ನಾವು ಹಿಂಗೆ ಡಿಟ್ಯಾಚ್ ಮಾಡ್ಬೋದು. ಸೊ ಇದು ಪವರ್ ಮಾಡ್ಯೂಲ್ ನಾನು ತೊಗೊಂಡಿರೋದು, ಇದು ಪವರ್ ಮಾಡ್ಯೂಲ್, ಇದು ಮೈನ್ ಕ್ಯಾಮ್ರಾ. ಸೊ ಈ ಕ್ಯಾಮ್ರಾನ ಒಂದು ನಿಮಿಷ ಹಿಂಗೆ ಆನ್ ಮಾಡಿ ತೋರಿಸ್ತೀನಿ. ಸೊ ಇವಾಗ ನಾನು ಇವಾಗ ಕ್ಯಾಮ್ರಾ ಏನು ಮಾಡಿ ತೋರಿಸ್ತಾ ಇದ್ದೀನಿ, ಹಾಂ ನೋಡಿ ಕಾಣಿಸ್ತಾ ಇದ್ದೀನಿ. ಸೊ ಈ ಕ್ಯಾಮ್ರಾ ಏನಿದೆ ಇದು ನಾರ್ಮಲ್ ಕ್ಯಾಮ್ರಾ, ಇದರಲ್ಲೇ ನಿಮ್ದೆಲ್ಲ ರೆಕಾರ್ಡ್ ಆಗೋದು ಏನು ಬೇಕಾದ್ರು. ಸೊ ಇದು ಬಂದ್ಬಿಟ್ಟು ಪವರ್ ಮಾಡ್ಯೂಲು. ಸೊ ಇದನ್ನು ನಾವು ಹಿಂಗೆ ಅಟ್ಯಾಚ್ ಮಾಡ್ಬೋದು. ಇದನ್ನು ಅಟ್ಯಾಚ್ ಮಾಡಿದಾಗ ನಿಮ್ಗಲ್ಲಿ ತೋರಿಸುತ್ತೆ ಚಾರ್ಜಿಂಗ್ ಅಂತ. ಸೊ ಈ ಪವರ್ ಮಾಡ್ಯೂಲ್ ಏನಂದ್ರೆ ಅಪ್ಪ, ಇದನ್ನ ಇದು ಮೇನ್ ಬ್ಯಾಟ್ರಿ ಥರ, ಇದರಲ್ಲೂ ಬ್ಯಾಟ್ರಿ ಇರುತ್ತೆ. ಸೊ ಇದು ಅರೌಂಡ್ ಒಂದು thirty minutes, thirty to forty minutes ಇದ್ರಲ್ಲಿ ನಾವು ವೀಡಿಯೋ ರೆಕಾರ್ಡ್ ಮಾಡ್ಬೋದು. ನೆಕ್ಸ್ಟು ನಾವು ಈ ಪವರ್ ಮಾಡ್ಯೂಲ್ ಹಾಕಿದ್ರೆ ಇಲ್ಲ ಅಂದ್ರೂ ಮಿನಿಮಮ್ ಒಂದೂವರೆ ಅವರ್ ಶೂಟ್ ಮಾಡ್ಬೋದು ಗುರು. ಮೋಟೋ ವ್ಲಾಗಿಂಗ್ ಅಂದರೆ ನಾವು ಮಾ ಹೋಗೋದೆಲ್ಲ ನಾವು ವೀಡಿಯೋ ಮಾಡಲ್ಲ, ನಮ್ಗೆ ಎಲ್ಲೆಲ್ಲಿ ಬೇಕೋ ನಾವು ಅಲ್ಲಿ ವೀಡಿಯೋ ಮಾಡ್ಕೊತೀವಿ. ಸೊ ಬಿಗಿನರ್ಸ್ಗಿದು. ಸೊ ಇದ್ರದ್ದು ಪವರ್ ಮಾಡ್ಯೂಲ್ ಎಕ್ಸ್ಟ್ರಾ ನಾನು ಹುಡುಕ್ತೆ ಎಲ್ಲೂ ಸಿಗಲ್ಲ ನಮಗೆ. ಸೊ ಅದೊಂದೇ ಡಿಸ್ಅಡ್ವಾಂಟೇಜು. ಗೋಪ್ರೋ ಆದರೆ ಎಕ್ಸ್ಟರ್ನಲ್ ಬ್ಯಾಟ್ರಿ ತೊಗೊಂಡು ಹಾಕೊಬೋದು, ಚೇಂಜ್ ಮಾಡ್ಕೊಬೋದು ಬ್ಯಾಟ್ರಿ ಇದಾದರೆ. ಸೊ ಇದ್ರಲ್ಲಿ ಹಂಗಲ್ಲ. ಬಟ್ ನಮಗಲ್ಲಿ ಏನು ಒಂದು ಅಂದರೆ ಆಲ್ಟರ್ನೇಟಿವ್ ವೇಸ್, ಎಲ್ಲದಕ್ಕೊಂದು ಆಲ್ಟರ್ನೇಟಿವ್ ಇರುತ್ತೆ ಗುರು. ನಾವು ಇಂಡಿಯನ್ಸು ಹೆಂಗೆ ಬೇಕಾದರೂ ಹಂಗೆ ಜುಗಾಡ್ ಹುಡುಕ್ತೀವಿ ಒಂದು ಕಲ ಒಂದು. ಸೊ ಇದು ಹಿಂಗಿರುತ್ತಲ್ಲ, ಇದಕ್ಕೆ ಹಿಂಗೆ ಮಾಡಿಬಿಟ್ಟು ಇದನ್ನು ಡೈರೆಕ್ಟು ಹೆಲ್ಮೆಟ್ಗೆ ಮೌಂಟ್ ಮಾಡೋದೇ ನಮ್ಮ ಕೆಲಸ ಅಷ್ಟೇ. ಇದಕ್ಕೆ ಇಲ್ಲೊಂದು, ಇಲ್ಲೊಂದು, ಮತ್ತು ಇಲ್ಲ ಇಲ್ಲಿ ಇಲ್ಲೊಂದು ಮೂರು ಮೈಕ್ ಕೊಟ್ಟಿದ್ದಾರೆ. ಸೊ ಇದನ್ನ ನಾವು ಹಿಂಗೆ ಹಾಕೊಂಡಾಗ ಇಲ್ಲೊಂದು ಮೈಕ್ ನಮ್ಮ ಕಡೆ ಇರುತ್ತೆ. ಸೊ ಅಲ್ಲೇ ಆಡಿಯೋ ರೆಕಾರ್ಡ್ ಆಗೋದು. ಇಲ್ಲಿ ಈ ಮೈಕಲ್ಲಿ ನಾನು ಆಡಿಯೋ ರೆಕಾರ್ಡ್ ಆಗುತ್ತೆ, ನಾನು ಏನೇ ಮಾತಾಡ್ತೀನಿ. ಸೊ ನಾನು ಎಕ್ಸ್ಟರ್ನಲ್ ಮೈಕ್ ಏನು ಯೂಸ್ ಮಾಡಲ್ಲ. ಸೊ ಇದರಲ್ಲಿ ಏನಪ್ಪ ನಮಗೆ ಆ ಜುಗಾಡು ನಾವು ಏನು ಹುಡುಕಿರೋದು ಅಂದರೆ, ಸೊ ಇದಿದೆಯಲ್ಲ, ಇದು ಹಿಂಗೆ ಡಿಟ್ಯಾಚ್ ಆಗುತ್ತೆ ಆಯಿತಾ. ಸೊ ಇದು ಇದೆಯಲ್ಲ, ಇದನ್ನು ನಾವು ಡಿಟ್ಯಾಚ್ ಮಾಡ್ತೀರಿ, ಓಕೆನಾ. ಸೊ ಇವಾಗ ಏನು ಮಾಡ್ಬೋದು, ಇದು ಇದು ಕ್ಲೀನಾಗಿ ಮೌಂಟ್ ಆಗೋಗ್ಬಿಡುತ್ತೆ. ಸೊ ಇದರಲ್ಲಿ ಬ್ಯಾಟ್ರಿ ಕಮ್ಮಿ ಖಾಲಿ ಆಗಿದ ತಕ್ಷಣ ಇದನ್ನು ಡಿಟ್ಯಾಚ್ ಮಾಡಿ ಈ ಮೌಂಟ್ ಏನಿದೆಯಲ್ಲ ಅದನ್ನು ಬರೀ ಕ್ಯಾಮ್ರಾಗೆ ಡಿ ಹಾಕ್ಬಿಟ್ಟು ಇದನ್ನು ನಾವು ಡೈರೆಕ್ಟ್ ಏನಂತಾರೆ ಹೆಲ್ಮೆಟ್ಟಿಗೆ ಮೌಂಟ್ ಮಾಡಿಕೊಂಡು ನಮ್ಮ ಬ್ಲಾಕ್ನ ಕಂಟಿನ್ಯೂ ಮಾಡ್ಬೋದು. ಆ ಗ್ಯಾಪಲ್ಲಿ ಒಂದು ತರ್ಟಿ ಮಿನಿಟ್ಸಲ್ಲಿ ನಾವು ಇದನ್ನು ಚಾರ್ಜಿಂಗ್ ಹಾಕ್ಬೋದು. ಇದು ಚಾರ್ಜಿಂಗ್ ಒಂದು ಫಾಸ್ಟ್ ಚಾರ್ಜಿಂಗ್ ಎಲ್ಲ ಇದ್ದರೆ ಒಂದು thirty minutes, thirty to thirty five ಮಿನಿಟ್ಸಲ್ಲಿ ತಿರ್ಗಾ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಸೊ ನಾವು ಇದನ್ನು ಚಾರ್ಜ್ ಆಗಿದ ತಕ್ಷಣ ನಮ್ಮ ಪವರ್ ಮಾಡ್ಯೂಲು ಇದನ್ನು ವಾಪಸ್ಸು ಡಿಟ್ಯಾಚ್ ಮಾಡಿ ಫುಲ್ಲು ಗಟ್ಟಿ ಐತೆ ಗುರು, ಕರೆಕ್ಟಾಗಿ ಗಟ್ಟಿಯಾಗಿ ಕಚ್ಕೊಳ್ಳುತ್ತೆ. ಏನು ಓ ಹೈ ಸ್ಪೀಡ್ಸಲ್ಲಿ ಏನು ಬಿದೋಗೋದು ಆ ಥರ ಎಲ್ಲ ಏನಿಲ್ಲ. ಅದಾದಮೇಲೆ ನಾವು ಇದನ್ನು ಹಾಕಿದಾಗ ಒಂದು ನಿಮಿಷ. ಸೊ ಇವಾಗ ಇಲ್ಲಿ ಕ್ಯಾಮ್ರಾ ಆನ್ ಆಗಿದೆಯಲ್ಲ, ಸೊ ನಾವು ಈ ಪವರ್ ಮಾಡ್ಯೂಲ್ನ ಹಿಂಗೆ ಕನೆಕ್ಟ್ ಮಾಡಿದ ತಕ್ಷಣ ಆವಾಗಲೇ ತೋರಿಸಿದ್ನಲ್ಲ, ಚಾರ್ಜಿಂಗ್ ಆಗುತ್ತೆ, ಚಾರ್ಜಿಂಗ್ ಆಗಕ್ಕೆ ಶುರು ಆಗುತ್ತೆ. ಸೊ ನಾವು ಆನ್ the ವೇನೆ ರೆಕಾರ್ಡ್ ಮಾಡಿದಾಗ, ವೀಡಿಯೋ ರೆಕಾರ್ಡ್ ಮಾಡ್ತಿರ್ಬೇಕಾದ್ರೆ ಕ್ಯಾಮ್ರಾ ಚಾರ್ಜ್ ಆಗುತ್ತೆ. ಸೊ ನಿಮ್ಗೆ ಚಾರ್ಜಿಂಗ್ ಖಾಲಿ ಆಗಿದ ತಕ್ಷಣ ಈ ಪವರ್ ಮಾಡ್ಯೂಲ್ನ ತೆಗ್ದು ಡೈರೆಕ್ಟ್ ಕ್ಯಾಮ್ರಾನ ಹೆಲ್ಮೆಟ್ಟಿಗೆ ಮೌಂಟ್ ಮಾಡಿ ನಮ್ಮ ವ್ಲಾಗ್ನ ನಾವು ಕಂಟಿನ್ಯೂ ಮಾಡ್ಬೋದು. ನಾನು ಅದನ್ನೇ ಮಾಡ್ತಿರೋದು. ಪ್ಲಸ್ ಇನ್ನೊಂದು ಏನಪ್ಪ ನಮ್ಗೆ ಇದರಲ್ಲಿ ಒಳ್ಳೆ ಇದು ಮೆಮೊರಿ ಕಾರ್ಡ್ ಮೆಮೊರಿ ಕಾರ್ಡ್ ಪ್ರಶ್ನೆ ಕೇಳ್ಬೋದು ಇವಾಗ ನೀವೆಲ್ಲ. ಅದನ್ನು ತೆಗೆದುಬಿಟ್ರೆ ಸ್ಟೋರೇಜ್ ಏನಾಗುತ್ತೆ? ಸೊ ಇದರಲ್ಲಿ ಬಂದ್ಬಿಟ್ಟು ಗುರು ಇಪ್ಪತ್ತೆರಡು ಜಿ ಬಿ ಇಂಟರ್ನಲ್ ಸ್ಟೋರೇಜ್ ಕೊಟ್ಟಿರ್ತಾರೆ. ಸೊ ತಲೆನೇ ಕೆಡಿಸ್ಕೊಳ್ಳೋದು ಬೇಡ. ಅರ್ಧ ಅವರ್ ನೀವು ಶೂಟ್ ಮಾಡಿದ್ರು ಇಪ್ಪತ್ತೆರಡು G B more than enough. ಆಮೇಲೆ ಇದರಲ್ಲೇ ನೀವು ಇದು ಫುಲ್ ಆಗಿದ ತಕ್ಷಣ ನೀವು ಈ ಪವರ್ ಮಾಡ್ಯೂಲ್ ಕನೆಕ್ಟ್ ಮಾಡ್ತೀರಲ್ಲ, ಹಿಂಗೆ ಕನೆಕ್ಟ್ ಮಾಡಿದ ತಕ್ಷಣ ಇದರಲ್ಲಿರೋ ಫೈಲ್ಸ್ನ ಈ ಪವರ್ ಮಾಡ್ಯೂಲಲ್ಲಿ ನಾನು ಮೆಮೊರಿ ಕಾರ್ಡ್ ಹಾಕಿದ್ದೀನಿ. ನಾನು ಯೂಸ್ ಮಾಡೋದು, ಒಂದು ನಿಮಿಷ, ನಾನು ಯೂಸ್ ಮಾಡೋದು ಇದು SanDisk memory card, two fifty six G B SanDisk memory card ನಾನು ಯೂಸ್ ಮಾಡೋದು. ಒಂದು ನಿಮಿಷ ವಾಪಸ್ ಹಾಕ್ಬಿಡ್ತೀನಿ. ಸೊ ಇದರಲ್ಲಿ twenty two G B fill ಆದಾಗ ನೀವು ಇದನ್ನು ಚಾರ್ಜಿಂಗ್ ಹಾಕಿದಾಗ ಇದ್ರಲ್ಲಿ ವೀಡಿಯೋ ಮಾಡ್ತಿರಲ್ಲ ಗುರು, ಅದರಲ್ಲಿ ಇದು twenty two G B fill ಆದರೆ ನೀವು ಇದರಲ್ಲಿರೋ ವೀಡಿಯೋ ಡೇಟಾನೆಲ್ಲ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಬೋದು. ಸೊ ನಿಮ್ಗೆ obviously twenty two G B ಖಾಲಿ ಆಗುತ್ತೆ. ಸೊ ತಿರ್ಗಾ ನೀವು ನಿಮ್ಮ ವ್ಲಾಗ್ನ ಈಸಿಯಾಗಿ ಆರಾಮಾಗಿ ಏನು ಇಲ್ದರ ಕಂಟಿನ್ಯೂ ಮಾಡ್ಬೋದು. ಸೊ ನೆಕ್ಸ್ಟ್ ಏನಪ್ಪ ಅಂದರೆ ಇದು ಬಂದ್ಬಿಟ್ಟು ವಾಟರ್ ಪ್ರೂಫ್. ಇದು ವಾಟರ್ ಪ್ರೂಫ್ ಅಲ್ಲ. ನೀವು ಮಳೆಯಲ್ಲಿ ವ್ಲಾಗ್ ಮಾಡ್ತೀನಿ ಅಂದರೆ ಇದನ್ನು ಮಾತ್ರ ಯೂಸ್ ಮಾಡಬೇಕು. ಬಟ್ ಒಂದೇ ಒಂದು ಡಿಸ್ಅಡ್ವಾಂಟೇಜ್ ಏನಂದರೆ ಗುರು, ನೀವು ಇದನ್ನು ತೆಗೆದಾಗ ಮೈಕ್ ಇಲ್ಲಿರುತ್ತೆ, ಇಲ್ಲಿ ಮುಂದೆ ಎರಡು ಮೈಕ್ ಐತಲ್ಲ, ಆ ಮೈಕಲ್ಲಿ ವಿಡಿಯೋ ರೆಕ್ ಆಡಿಯೋ ರೆಕಾರ್ಡ್ ಆಗುತ್ತೆ. ಸೊ ಆಡಿಯೋ ಒಂದು ಸ್ವಲ್ಪ ಕೇಳಿಸ್ತಾ ಇರ್ಬೋದು, ಮತ್ತು ನೀವು ಎಕ್ಸ್ಟರ್ನಲ್ ಮೈಕ್ ಹಾಕೋಕ್ಕಾಗಲ್ಲ. ಇದರಲ್ಲಿ ಮಾತ್ರ ವೀಡಿಯೋ ಮಾಡ್ಬೇಕಂದ್ರೆ ಸ್ವಲ್ಪ ನೀವು ಬಜೆಟಲ್ಲಿ ಮಾಡ್ತೀರಾ ಅಂದರೆ ಒಂದು ಸ್ವಲ್ಪ ಆದರೂ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು, ಏನೂ ಮಾಡೋಕ್ಕಾಗಲ್ಲ. ಸೊ ನಮ್ಮ ಕ್ಯಾಮ್ರಾ ಇದು D J I action two, ಇದು ಅದೇ D J I action two camera ಇದು. ಸೊ ಕ್ಲಾರಿಟಿ ನಂದು ಎಲ್ಲ ವೀಡಿಯೋಗಳನ್ನ ಹಾಕಿರ್ತೀನಿ ನೋಡ್ರಿ. ಆಮೇಲೆ ಇದರಲ್ಲಿ ಮೇಯ್ನ್ ಏನಂದರೆ ಸ್ಟೆಬಿಲೈಸೇಷನ್ ಆನ್ ಮಾಡ್ಕೊಬೇಕು ಗುರು. ನೀನು ಯಾರೇ ಆದರೂ ವೀಡಿಯೋ ಮಾಡಬೇಕಾದ್ರೆ ಸ್ಟೆಬಿಲೈಸೇಷನ್ ತುಂಬ ಸ್ಟೆಬಿಲೈಸೇಷನ್ ಇದು, ಹಾರಿಸಾಂಟಲ್ ಸ್ಟೆಬಿಲೈಸೇಷನ್, ವರ್ಟಿಕಲ್ ಸ್ಟೆಬಿಲೈಸೇಷನ್ನು, ಆಮೇಲೆ ರಾಕ್ ಸ್ಟಡಿ. ನಾನು ರಾಕ್ ಸ್ಟಡಿ ಯೂಸ್ ಮಾಡ್ತೀನಿ ಎಲ್ಲ ವೀಡಿಯೋಗೂ. ನಾನು ವೀಡಿಯೋ ಶೂಟ್ ಮಾಡೋದು two point seven K at sixty F P S. Four K ಮಾಡ್ತಿದ್ದೆ, ಬಟ್ ಏನು ನಲ್ವತ್ತು ಜಿ ಬಿ ತೊಗೊಳುತ್ತೆ ಒಂದು ವೀಡಿಯೋ. ಫೋರ್ ಕೆ ಬೇಕು ಅಂದರೆ ಫೋರ್ ಕೆನ ರೆಕಾರ್ಡ್ ಮಾಡ್ಬೋದು, ಪ್ಲಸ್ ಹೀಟ್ ಜಾಸ್ತಿ ಆಗುತ್ತೆ, ಬಟ್ ಮೆಮೊರಿ ತುಂಬ ಎಳೆಯುತ್ತೆ ಗುರು. Original quality four original four K sixty F P S quality ಮಾತ್ರ ಸೂಪರ್, ಮೆಮೊರಿನೂ ಹಂಗೆ ಎಳೆಯುತ್ತೆ. ಸೊ ನಾನು ಯೂಸ್ ಮಾಡೋದು two fifty six G B memory card, ನನಗೆ ಎರಡು ಸಾವಿರ ರೂಪಾಯಿ ಆಯಿತು. ಸೊ ಕ್ಯಾಮ್ರಾ ಹದಿನಾರು ಸಾವಿರ ರೂಪಾಯಿ, ಮೆಮೊರಿ ಕಾರ್ಡ್ ಎರಡು ಸಾವಿರ ರೂಪಾಯಿ, ಹದಿನೆಂಟು ಸಾವಿರ ರೂಪಾಯಿ. ನಂದು ಇದು ಸ್ಟಡ್ಸ್ದು ಡ್ರಿಫ್ಟರ್ ಹೆಲ್ಮೆಟ್ಟು ನಾನು ಯೂಸ್ ಮಾಡೋದು.
ಗ ಹೆಲ್ಮೆಟ್ ಚೆನ್ನಾಗಿದೆ ಇದು. ಎರಡು ಸಾವಿರ ರೂಪಾಯಿ ಕೊಟ್ಟೆ ನಾನು, ಜೆ ಸಿ ರೋಡಲ್ಲಿ ತೊಗೊಂಡಿದ್ದೆ ಹೆಲ್ಮೆಟ್ ಇದು. ಸೊ ಒಳ್ಳೆ ಫಿಟ್ ಆ್ಯಂಡ್ ಫಿನಿಶ್ ಆಗಿ ನನಗೆ ಕರೆಕ್ಟಾಗಿದೆ ಈ ಹೆಲ್ಮೆಟ್ಟು. ನೋಡಿರಿ, ಇದೇ ಹೆಲ್ಮೆಟ್ಟು. ಈ ಹೆಲ್ಮೆಟಲ್ಲೇ ನಾನು ಮೋಟೋ ವ್ಲಾಗಿಂಗ್ ಅನ್ನೋದು ಮಾಡೋದು. ಸೊ ನಂದು ಎಲ್ಲ ಸೇರಿಸಿದ್ರು ಒಂದು ಎರಡು ಸಾವಿರ, ಹದಿನಾರು ಸಾವಿರ ಕ್ಯಾಮ್ರಾಗೆ, ಇನ್ನೊಂದು ಎರಡು ಸಾವಿರ ರೂಪಾಯಿ ಮೆಮೊರಿ ಕಾರ್ಡ್ಗೆ, ಇಪ್ಪತ್ತು ಸಾವಿರ ರೂಪಾಯಿ ಗುರು. ಹದಿನಾರು ಹದಿನೇಳು ಇಪ್ಪತ್ತು ಸಾವಿರ ಗುರು. ಇದೊಂದು ಗುರು ಎಕ್ಸ್ಟ್ರಾ ಇಪ್ಪತ್ತು, ಇದೊಂದು ಇನ್ನೂರು ರೂಪಾಯಿ ಕೊಟ್ಟಿದ್ದೀನಿ ನಾನಿದು ಮುಂದ್ಗಡೆ ಇಲ್ಲಿ ಹಾಕೋಕ್ಕೆ. ಒಂದು ನಿಮಿಷ, ಇದು ಹೆಂಗೆ ಹಾಕ್ತಾರೆ ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ಸ್ಟ್ರ್ಯಾಪ್ಗಳು ಕೊಟ್ಟಿರ್ತಾರೆ. ಸೊ ಇದನ್ನು ಹಿಂಗಿಕ್ಕೆ ಸೊ ಇಲ್ಲಿ ನೋಡ್ರಿ, ಮೌಂಟ್ ಮಾಡಿದ್ದೀನಿ ಕ್ಯಾಮ್ರಾನ. I mean camera ಮೌಂಟ್ನ ಹೆಲ್ಮೆಟ್ಟಿಗೆ ಹಾಕಿದ್ದೀನಿ. ಸೊ ನೆಕ್ಸ್ಟ್ ಏನಪ್ಪ ಅಂದರೆ ನಮಗೆ ಈ ಮೌಂಟ್ ಬರುತ್ತಲ್ಲ, ಏನು ಇನ್ನು ಇನ್ನೂರು ರೂಪಾಯಿ ಮೌಂಟು, ಅದಕ್ಕೆ ಒಂದು ಸ್ಕ್ರೂ ಕೊಡ್ತಾರೆ ಈ ಥರ. ಸೊ ಇವಾಗ ನಾವು ಏನೂ ಮಾಡೋದು ಬೇಡ ಗುರು, ಕ್ಯಾಮ್ರಾನ ಹಿಂಗೆ ಎತ್ಕೊಳ್ಳೋದು. ಇಲ್ಲಿ ಮೂರು ಗ್ಯಾಪ್ ಕಾಣಿಸ್ತಾ ಐತೆ ನೋಡ್ರಿ, ಇದನ್ನು ಇಲ್ಲಿ ಫಿಟ್ ಮಾಡಬೇಕು. ಇದನ್ನು ಹಿಂಗೆ ಒಳಗಡೆ ಪ್ರೆಸ್ ಮಾಡಬೇಕು, ಸ್ವಲ್ಪ ಕಷ್ಟ. ಸೊ ಇಲ್ಲಿ ಪ್ರೆಸ್ ಮಾಡಿ ಈ ಸ್ಕ್ರೂ ಈ ಸ್ಕ್ರೂ ಕೊಟ್ಟಿರ್ತಾರೆ ಸ್ಟ್ರಾಪ್ ಜೊತೆ, ಅದನ್ನು ನೋಡ್ರಿ ಇಲ್ಲಿ ಕ್ಲೀನಾಗಿ ಅದು ಹೆಂಗೆ ಒಳಗಡೆ ಹೋಗಿದೆ ಅಂತ. ಆಯಿತಾ, ಹಿಂಗೆ ನಿಮ್ಗೆ ಹೆಂಗೆ ಬೇಕು ಹಂಗೆ ಅಡ್ಜಸ್ಟ್ ಮಾಡಿಕೊಂಡು ಇಲ್ಲಿ ಸ್ಕ್ರೂ ಹಾಕೋಕ್ಕೆ ಜಾಗ ಕೊಟ್ಟಿರ್ತಾರೆ. ಸೊ ಆ ಸ್ಕ್ರೂನ ತಗೊಂಡು ಈ ಕಡೆಯಿಂದ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಂಡು ಫುಲ್ಲು ಟೈಟಾಗಿ ಟೈಟ್ ಮಾಡಿಬಿಟ್ಟು ನಿಮ್ಮ moto vlogging setup ready. Moto vlogging budget friendly moto vlogging set moto vlogging setup ready. So ಗುರು, ಇದರಲ್ಲಿ ಬೆಸ್ಟ್ ಇಪ್ಪತ್ತು ಸಾವಿರದಲ್ಲಿ ನಿಮಗೆ four K sixty F P S quality ಎಲ್ಲೂ ಸಿಗಲ್ಲ ಗುರು. ನೀವೊಂದು ಐಫೋನ್ ತೊಗೊತೀನಿ ಅಂದರೂ four K sixty F P S iPhone ಏಯ್ಟಿಂದ ಶುರು ಆಗುತ್ತೆ. ಹತ್ತು ಸಾವಿರ ರೂಪಾಯಿ ಏನೋ ಐಫೋನ್ ಏಯ್ಟು ಆನ್ಲೈನಲ್ಲೆಲ್ಲ ಹುಡುಕಿದ್ರು. So it to it's not worth it. ಯಾಕೆ ಅಂದರೆ ಐಫೋನಲ್ಲಿ ಅಪ್ಡೇಟು ಬರಲ್ಲ, ಏನೂ ಬರಲ್ಲ. ಬಟ್ ಈ ಕ್ಯಾಮ್ರಾ ತೊಗೊಂಡ್ರೆ ನಿಮಗೆ one fifty five degree wide angle ಗುರು. ನಿಮಗೆ ನನ್ನ ವೀಡಿಯೋಸ್ ಎಲ್ಲ ವೈ ವೈಡ್ ಆ್ಯಂಗಲ್ಲೇ ನಾನು ತೆಗೆಯೋದು, ನೀವು ಬೇಕಾ ಹೋಗಿ ವೀಡಿಯೋ ಚೆಕ್ ಮಾಡ್ಬೋದು. ಸೊ ನೀವು ಬಡ್ಜೆಟ್ ಫ್ರೆಂಡ್ಲಿ ಸೆಟಪ್ ಬೇಕು ಅಂದರೆ ಅದು ಇಪ್ಪತ್ತು ಸಾವಿರ ಖರ್ಚು ಮಾಡಲೇಬೇಕು ಗುರು. ಇದ್ರ ಜೊತೆ ಒಂದು ಡಾಟಾ ಕೇಬಲ್ ಇದೆ, ಚಾರ್ಜಿಂಗ್ ಕೇಬಲು, ಫಾಸ್ಟ್ ಚಾರ್ಜಿಂಗ್ ಆಗುತ್ತೆ. ನಾನು ನನ್ನ ಪವರ್ ಬ್ಯಾಂಕ್ ಇದೆ, ಫಾಸ್ಟ್ ಚಾರ್ಜಿಂಗ್ ಆಗುತ್ತೆ. ಸೊ ನನಗೆ ಅದರಿಂದ ಏನು ಅಷ್ಟೊಂದು ಪ್ರಾಬ್ಲಮ್ ಆಗಿಲ್ಲ. Two fifty six G B memory card ಬೇಕೇ ಬೇಕು, ಅದು ಡಿಪೆಂಡ್ ಆಗುತ್ತೆ ನಿಮ್ಮ ಮೇಲೆ. ಬಟ್ ಚಾರ್ಜಿಂಗ್ ಬೇಗ ಅಂದರೆ ಬೇಗ, ಒಂದು ವ್ಲಾಗಿಗೆಲ್ಲ ಮಿನಿಮಮ್ ಒಂದು ಐವತ್ತು G B, forty to fifty G B ಬೇಕೇ ಬೇಕು ಗುರು ಡಾಟಾ. ಇಲ್ಲ ಅಂದರೆ ಆಗಲ್ಲ. ಟ್ವೆಂಟಿ ಟು ಜಿ ಬಿ ಎಲ್ಲ ಸಾಲಲ್ಲ. ನಾನು ಟ್ವೆಂಟಿ ಟು ಜಿ ಬಿಲಿ ಒಂದು ವೀಡಿಯೋ ಮಾಡಿದೆ, ಬಟ್ ಅದು ಫುಲ್ ಮಾಡೋಕ್ಕಾಗಿಲ್ಲ. ನನ್ನ ರಚ್ಲು ಬೆಟ್ಟ ವ್ಲಾಗ್ಸ್ ಇದೆಯಲ್ಲ, ಅದರಲ್ಲಿ ಲಾಸ್ಟ್ ನಾನೊಂದು ಹೋಟ್ಲಿಗೆ ಹೋಗಿ ತೋರಿಸ್ಬೇಕಾಗಿತ್ತು. ಬಟ್ ಹೋಟ್ಲಿಗೆ ಹೋಗೋಷ್ಟಲ್ಲೇ ಇದು ಖಾಲಿ ಆಗೋಯ್ತು, ಸ್ಪೇಸ್ ಖಾಲಿ ಆಗೋಯ್ತು. ಸೊ ಅದಾದಮೇಲೆ ನಾನು ಅಲ್ಲಿಂದ ಬಂದಾದಮೇಲೆ ಮೆಮೊರಿ ಕಾರ್ಡ್ ಆರ್ಡ್ರ್ ಮಾಡಿ ತರಿಸಿದ್ದು. ಸೊ ಇದೇ ನನ್ನ ಮೋಟೋ ವ್ಲಾಗಿಂಗ್ ಸೆಟಪ್ ಇಷ್ಟೇ ಗುರು. ಇದನ್ನ ಹಾಕೊಂಡು ಹೆಲ್ಮೆಟ್ಟು ಗಾಡಿ ಹತ್ಕೊ ಓಡಿಸ್ತಾ ಇರ್ತೀನಿ. ಸೊ ನಿಮಗೆ ಇವಾಗ ನಾನೊಂದು ರೈಡ್ ಹೋಗ್ಬಿಟ್ಟು ತೋರಿಸ್ತೀನಿ ಇದ್ರದ್ದು ಸೌಂಡ್ ಕ್ವಾಲಿಟಿ, ಆಡಿಯೋ ಕ್ವಾಲಿಟಿ ಏನೇನಿದೆ ಅಂತ ನಾನು. ಸೊ ಗುರು, ಇದೇ ನನ್ನ ಮೋಟೋ ವ್ಲಾಗಿಂಗ್ ಆ್ಯಂಗಲ್ಲು. ನಮ್ಮ ಅಣ್ಣನ ಗಾಡಿ ಎತ್ಕೊಂಡು ಹೋಗ್ತಾ ಇದೀನಿ ಇವಾಗ.
ಸೊ ಒಂದು ನಿಮಿಷ ತೋರಿಸ್ತೀನಿ ವಾಯ್ಸ್ ಎಲ್ಲ ಹೆಂಗೆ ಬರುತ್ತೆ ಅಂತ. ನಾನು ಯಾವುದು ಮೈಕ್ ಹಾಕಿಲ್ಲ, ಒಂದು ನಿಮಿಷ. ಸೊ ಗುರು, ಇವಾಗ ಖಾಲಿ ರೋಡಿಗೆ ಬಂದೆ. ವ್ಯೂ ನೋಡ್ಬೋದು, ನಿಮಗೆ ಗೊತ್ತಾಗುತ್ತೆ ಯಾವ ಥರ ಅಂತ. ವಾಯ್ಸು ನಿಮಗೆ ಗೊತ್ತಾಗುತ್ತೆ ಏನು ಬರ್ತಾ ಇದೆ ಅಂತ. ಸೊ ಯಾವುದೇ ಮೈಕ್ ಇಲ್ಲ. ಸೊ ಇದು ವ್ಯೂ ಗಾಡಿ ಓಡಿಸ್ಬೇಕಾದ್ರೆ ಬರೋದು. ನಂದು ಬೇರೆ ಗಾಡಿ ಒನ್ ಟೆನ್ ಸಿ ಸಿ, ಇದು ನಮ್ಮ ಅಣ್ಣನ ಗಾಡಿ ಇತ್ತಲ್ಲ ಅಂತ ಹಂಗೆ ಎತ್ಕೊಂಬಂದೆ. ನೋಡ್ಗುರು, ಮೂವತ್ತು ನಲ್ವತ್ತರಲ್ಲಿ ಹೋಯ್ತಾ ಇದ್ದೀನಿ. ವಾಯ್ಸ್ ಹೆಂಗೆ ಕೇಳಿಸ್ತಾ ಇತ್ತು ನೀವೇ ಅಂತ ನೋಡಿ. ವಾಯ್ಸು ನಿಮಗೆ ಬೇಕು ಅಂದರೆ ಒಂದು ಮೈಕ್ ಹೇಳದ್ನಲ್ಲ, ಅದೇ ಒಂದು ಮೈಕ್ ತಗೊಳ್ರಿ ಅಷ್ಟೇ. ಕ್ಯಾಮ್ರಾ ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿಲ್ಲ ನಾನು, ಸ್ವಲ್ಪ ಅದೊಂದು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡ್ರೆ ಕ್ಲೀನಾಗಿ ಬರುತ್ತೆ ವ್ಯೂ. ನಾನು ಯಾವುದೇ ಕಾರಣ ನೋಡ್ರಿ, ಯಾವ ಮೈಕು ಯೂಸ್ ಮಾಡ್ತಿಲ್ಲ, ನಾನು ಸಿ ಪಿನ್ ಮೈಕೇ ತೊಗೊಂಡಿಲ್ಲ. ಬಟ್ ನೀವು ಇವಾಗ ನಾರ್ಮಲ್ ಇಯರ್ಫೋನ್ ಇರುತ್ತೆ, ಸೊ ಅದನ್ನ ಸಿ ಪಿನ್ ಕನ್ವರ್ಟರ್ ತೊಗೊತೀರಲ್ಲ, ನೋಡ್ಬಿಟ್ಟು ತೊಗೊಬೇಕು. ಸಿ ಪಿನ್ ಕನ್ವರ್ಟ್ರು ಅಂಗಡಿಗೆ ಹೋಗ್ಬಿಟ್ಟು ಸಿ ಪಿನ್ ಕನ್ವರ್ಟರ್ನ ಚೆಕ್ ಮಾಡಿಬಿಟ್ಟು ತೊಗೊಳ್ರಿ. ಏನು ಏನಂದರೆ ಎಲ್ಲ ಸಿ ಪಿನ್ ಕನ್ವರ್ಟ್ರು ಆಗಲ್ಲ ಇದಕ್ಕೆ. ಇದಕ್ಕೆ ಸಿ ಪಿನ್ ಕನ್ವರ್ಟರ್ ಆಗಿದ ತಕ್ಷಣ ಅಕಸ್ಮಾತ್ ಮೈಕ್ ವರ್ಕ್ ಆಗ್ತಿತ್ತು ಅಂದರೆ ಅಲ್ಲಿ ಒಂದು ಮೈಕ್ ಸಿಂಬಲ್ ಬರುತ್ತೆ ಮೇಲ್ಗಡೆ ಚಿಕ್ಕದಾಗಿ. ಸೊ ಅದು ಬಂದರೆ ಮಾತ್ರ ತಗೊಳ್ರಿ. ವೈರ್ಲೆಸ್ ಮೈಕ್ ಎಲ್ಲ ವರ್ಕ್ ಆಗುತ್ತೆ ಇದಕ್ಕೆ. ನಾನು ಯೂಸ್ ಮಾಡ್ತಿದ್ದೆ, ನಂದು ಯಾವುದೋ ಮೈಕ್ ಏನೋ ಕಳೆದೋಯ್ತು, ಅದು ರಿಸೀವರ್ ಕಳೆದೋಯ್ತು, ಬರೀ ಮೈಕ್ ಮಾತ್ರ ಐತೆ. ಸೊ ಅಷ್ಟೇ ಗುರು, ಒಂದು ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಲೇಬೇಕು ನೀವು ವೀಡಿಯೋಗೆ. ಏನು ಮಾಡೋಣ, ತೊಂಬತ್ತಾರು ಸಬ್ಸ್ಕ್ರೈಬರ್ಸ್ ಇದ್ದಾರೆ ಗುರು. ಈ ವಿಡಿಯೋ ಅಪ್ಲೋಡ್ ಮಾಡುವಾಗ ನಂಗೆ ತೊಂಬತ್ತಾರು ಸಬ್ಸ್ಕ್ರೈಬರ್ಸ್ ಅಷ್ಟೇ. ವಾಚ್ ಟೈಮು ಜಾಸ್ತಿ ಆಗ್ತಾ ಇಲ್ಲ, ಕನ್ಸಿಸ್ಟೆಂಟಾಗಿ ಏನಕ್ಕೆ ಆಗ್ತಾ ಇಲ್ಲ ಅಂದರೆ ನಾನು ನನಗೆ ಎಕ್ಸಾಮ್ಸ್ ನಡೀತಾ ಇತ್ತು. ಮೈಸೂರಿಗೆ ಹೋಗಿ ವೀಡಿಯೋ ಮಾಡ್ಕೊಂಬಂದೆ, ಮೈಸೂರಲ್ಲ ನಾಗರಹೊಳೆಗೆ ಹೋಗಿ ವೀಡಿಯೋ ಮಾಡ್ಕೊಂಬಂದೆ ಗಜಪ ಎಣದ್ದು. ಬಟ್ ನೂರು ವ್ಯೂಸು ಒಂದಕ್ಕೆ ಟೂ ಹಂಡ್ರೆಡ್ ವ್ಯೂಸ್ ಏನೋ ಅಷ್ಟೇ ಬಂದಿರೋದು. ಸೊ ಆದಷ್ಟು ವೀಡಿಯೋನ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿ ಗುರು. Thanks.